ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿನ್ನೆ ತಾನೇ ಒಂದು ಯುವಕನ ಕರ್ಕೊಂಡ್ಬಂದ್ರಿ. ಅವ್ನು ಬರೀ ಯುವಕ ಅಲ್ಲ, ಕಿಲಾಡಿ ಯುವಕ. ತೋರಿಸ್ತೀನಿ ಆತನ ಕಂಪ್ಲೀಟ್ ಸ್ಟೋರಿ ಏನು, ಆತ ನಮ್ಮ ಹತ್ರ ಎಷ್ಟು ಸುಳ್ಳು ಹೇಳಿದಾನೆ, ಆತ ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಟ್ಯಾಲೆಂಟ್ ಇದ್ದಾನೆ, ಆತ ಏಕೆ ಈ ತರ ಸುಳ್ಳು ಹೇಳ್ತಿದ್ದಾನೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಒಂದ್ ನಿಮಿಷ ವೆಯ್ಟ್ ಮಾಡಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಆ ಜೊತೆಗೆ ಎಲ್ಲಾ ತಂದೆ ತಾಯಿದಿರಿಗೂ ಪಾಠ ಆಗ್ಲಿ ಇದೊಂದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲಿ ಸತೀಶ್? ಹಾಯ್ ಸತೀಶ್. ನೆಕ್ಸ್ಟ್ ಕಾಮಿಡಿ ಕಿಲಾಡಿಗಳೇ ಕಳಿಸ್ಬೋದು. ಅಷ್ಟು ಕಿಲಾಡಿ ಇದ್ದಾನೆ ನೀವು.
ಕೇಳ್ತಾರೆ, ಓಡಾಡ್ತಾರೆ ಅಲ್ಲಿಗೆ.
ನಿಮ್ಮ ಅಪ್ಪ ಹೆಸರೇನು? ನಿನ್ನ ಹೆಸ್ರು ನಿನ್ನ ಹೆಸರೇನು ಅಲ್ಲಿ? ನಿನ್ನ ಹೆಸರೇನು? ಸತೀಶ. ಸುಳ್ಳು ಹೇಳ್ಬಿಡ, ನಿನ್ನ ಹೆಸರು ಸುಳ್ಳು ಹೇಳಿದ್ಯಾ ನನಗೆ. ನಿನ್ನ ಒರಿಜಿನಲ್ ಹೆಸರೇನು? ಸಾಗನ. ಸಾಗನ. ಮತ್ ಸುಳ್ಳು ಯಾಕೆ ಹೇಳ್ದೆ? ನಿನ್ನ ಹೆಸರು ಸತೀಶ್ ಅಂತ ಕರೆಯೋದೇ ಇಲ್ವಲ್ಲ ಮನೇಲಿ, ಹೆಂಗ್ ಸುಳ್ಳು ಹೇಳಿದೆ ನೀನು? ಕೂತ್ಕೋ.
ಕುತ್ಕ.
ಹ? ಏನ್ ನಿನ್ನ ಹೆಸರು ಹೇಳು ಕರೆಕ್ಟಾಗಿ. ನಿಮ್ಮ ಅಪ್ಪ ಹೆಸರೇನು? ಸಾಗರ್ ಗೌಡನಾ? ನಿಮ್ಮ ಅಪ್ಪ ಹೆಸರು? ಸುಳ್ಳು ಹೇಳ್ಬೇಡ, ಅಪ್ಪ ಹೆಸರು ಸುಳ್ಳು ಹೇಳಿದ್ಯಾ ನನ್ನ ಹತ್ರ ನೀನು. ಯಾರಿವರು? ವೆಂಕಟೇಶನ್. ಈಗ ಹೆಂಗೆ ವೆಂಕಟೇಶ ಆದ್ರು? ನಿನ್ನೆಯಿಂದ ಕರಿಯ ಕರಿಯ ಅಂತಿದ್ರು ಅವ್ರ ತಂದೆ ಹೆಸರು, ಈಗ ವೆಂಕಟೇಶ ಅಂತಿದ್ದಾನೆ.
ಬನ್ನಿ ಕೂತ್ಕೊಳ್ಳಿ ಅಣ್ಣ.
ಹ?
ಏನ್ ಸುಳ್ಳು
ಏನ್ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಸುಳ್ಳು ಹೇಳ್ತಿಲ್ಲ ಯಾಕಪ್ಪ?
ಸುಳ್ಳು ಹೇಳ್ಬಾರ್ದಪ್ಪ.
ಹ? ಆ, ಸ್ನೇಹಿತರೆ, ಈತ ನಮ್ ನಿನ್ನೆ ಸಿಕ್ಕಿದಾಗ ಆತನ ಒರಿಜಿನಲ್ ಹೆಸರು ಕೂಡ ಸತೀಶ್ ಅಲ್ಲ, ಸತೀಶ ಸತೀಶ್ ಅಂತ ಸುಳ್ಳು ಹೇಳಿರ್ತಾನೆ. ಆಮೇಲೆ ಅವ್ರ ತಂದೆ ಹೆಸರು ವೆಂಕಟೇಶ್ ಅಂತ ಕರಿಯ ಅಂತ ಸುಳ್ಳು ಹೇಳಿರ್ತಾನೆ. ಆತ ಅವ್ರಿರೋದು ಮಾದನಾಯಕನಹಳ್ಳಿ ಹತ್ರ ತುಮಕೂರು ಅಂತ ಸುಳ್ಳು ಹೇಳಿರ್ತಾನೆ. ಸೊ ಇಷ್ಟು ಚಿಕ್ಕ ವಯಸ್ಸಿಗೆ ಅವನ ಮೈಂಡ್ ಎಷ್ಟು ಮೆಚೂರ್ಡ್ ಆಗಿದೆ, ಎಷ್ಟು ಬುದ್ಧಿವಂತಿಕೆ ಇದ್ದಾನೆ. ಮತ್ತೆ ನಿಜ ಎಲ್ಲಿ ಹೇಳಿದ್ರೆ ಅಥವಾ ನಾವು ಸತ್ಯ ಹೇಳಿದ್ರೆ ನಮ್ಮನ್ನೆಲ್ಲಿ ಮತ್ತೆ ಕಳಿಸ್ಬಿಡ್ತಾರ ಅನ್ನೋ ಉದ್ದೇಶಕ್ಕೆ ಆತ ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ಹೇಳ್ತಾನೆ ಅಂದ್ರೆ ನಿಜವಾಗ್ಲೂ ನನಗೆ ನಂಬಕ್ಕಾಗ್ತಿಲ್ಲ ಆತನಿಗೆ ಐದು ವರ್ಷ ಅಂತ. ನಿಜವಾಗ್ಲೂ ಹದಿನೈದು ವರ್ಷದ ತರ ಅವನು ಟ್ಯಾಲೆಂಟ್ ಇದೆ ಅವ್ನಿಗೆ. ಹದಿನೈದು ಇಪ್ಪತ್ತು ವರ್ಷದವ್ರಿಗೆ ಇರ್ಬೇಕು ಅಷ್ಟು ಟ್ಯಾಲೆಂಟ್ ಇದೆ. ಸರ್ ದಯವಿಟ್ಟು ಬನ್ನಿ, ಕೂತ್ಕೊಳ್ಳಿ. ಸರ್ ಏನಾಗ್ಬೇಕು ನಿಮ್ಗೆ? ಮಗನ ಚೆನ್ನಾಗಿ ನೋಡ್ಕೊಳ್ಳಲ್ವಾ ನೀವು?
ಚೆನ್ನಾಗಿ ನೋಡ್, ಅವನ್ನೇ ಕೇಳಿ ಸರ್, ಅವನೇ ಹೇಳ್ತಾನಲ್ಲ.
ಹೊಡಿತೀರಾ?
ಏನಪ್ಪ, ಚೆನ್ನಾಗಿ ನೋಡ್ಕೊಂಡು ಬಂದ ಅದು ಯಾಕೆ ಬಂದೆ? ಹಾಂ, ಹೊಡಿತೀಯ ಅಂತ ಯಾಕೆ ಕುಡಿಯೋದು? ಏನು ಕುಡಿಯೋದು?
ಏ ಬೆಳ್ ತೆಗಿ ಬಾಯ್ ಕಡೆ.
ಅಲ್ಲ, ನಿನಗೇನು ಕುಡಿಯೋದು ಗೊತ್ತಿಲ್ಲ. ನಿನ್ ಸ್ಕೂಲ್ಗೆ ಹೋಗ್ತಿದ್ಯಾ? ಹೋಗ್ತಿದ್ಯಾ ಸ್ಕೂಲ್ಗೆ? ಮತ್ತೆ ಅದಕ್ಕೆ ತಾನೇ ಹೊಡಿಯೋದು.
ನೋಡಿದ್ಯಾ?
ಏನು ತಂದಿದ್ಯಾ?
ಬಾಯಿಂದ ಬಾಯಿಂದ ಬೆಳ್ ತೆಗಿ.
ಸರಿ.
ಸರಿ ಕೂತ್ಕೋ, ಸರಿ ಕೂತ್ಕೋ. ನಿಮ್ಮಮ್ಮ ಎಷ್ಟು ಅಳ್ತಿದ್ದಾರೆ ಗೊತ್ತಾ ನಿನ್ನ ನೋಡಿಲ್ಲ ಅಂತ ನಿನ್ನೆಯಿಂದ? ಹ ಏನೋ ಹಂಗ್ ಮಾಡ್ತಾರೇನೋ?
ಹಲೋ, ಮಾತಾಡ್ತಾ ನೋಡಮ್ಮ.
ಆ
ಎಲ್ಲಿದ್ಯಾ ನೀನು?
ಇಲ್ಲ.
ಏನಕ್ಕೆ ಹೋದೆ ನೀನ್ ಹಂಗೆಲ್ಲ?
ಇಲ್ಲ.
ಆ
ಗೊತ್ತಿಲ್ಲ.
ಆ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ ಅಂತ ಏನಕ್ಕೆ ಹೋದೆ ನೀನು?
ಗೊತ್ತಿಲ್ಲ.
ಆ?
ಇಲ್ಲ.
ಯಾರ್ ಹೇಳಿದ್ರು ನಿನ್ಗೆ ಹಂಗ ಹೋಗಕ್ಕೆ?
ನಾನು.
ಯಾರ್ ಯಾರ್ ಬೇಕು ಅಂತ ಹೋದೆ ನೀನು?
ನೀನು.
ಏನ್ ನೀನು? ನಾನ್ ಫೋನ್ ಮಾಡ್ಬೇಕಾಗಿತ್ತಾನೆ ನೀನು ಬಾರಮ್ಮ ಅಂತ. ಹಂಗ ಹೋಗ್ತಾರ ಯಾರಾದ್ರು?
ಇಲ್ಲ.
ಯಾರ್ ಕರ್ಕೊಂಡ್ ಹೋಗಿದ್ ನೀನ್ ಅಲ್ಲಿಗೆ?
ಇಲ್ಲಿ.
ಆ?
ನಾನು ಮುಂದೆ.
ಒಬ್ನೇ ಬಂದ ಹೋದ?
ಹ್ಮ್.
ಏನಕ್ ಹೋದೆ ನೀನು?
ಹಿಂಗೆ.
ಆ?
ಹ್ಮ್ ಹ್ಮ್.
ಈಗ ಮನೆಗೆ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯಾ ನೀನು ಹೇಳು. ಮೇಡಮ್ thank you madam, ಕಳಿಸ್ಕೊಡ್ತೀವಿ ಆಯ್ತಾ? Thank you. ಈಗ ಮನೆಗೆ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯಾ? ನಿನ್ನ ಇಷ್ಟ ಎಲ್ಲಿಗೆ ಹೋಗ್ಬೇಕು ಅಂತ? ಮನೆಗೆ ಹೋಗ್ಬೇಕು ಅಂತಾನೆ ಎಲ್ಲಿಗೆ ಹೋಗ್ಬೇಕು?
ತಂಗುರು.
ಹಾ, ತುಮಕೂರಲ್ಲಿ ಯಾರವ್ರೆ?
ತಂಗುರು.
ಯಾರು ಕೇಳಿ ಸರ್.
ತುಮಕೂರಲ್ಲಿ ಯಾರಿದ್ದಾರೆ?
ಶಿವಮ್ಮ.
ಅವ್ರ ಮನೆಗೆ ಇದ್ದಾರಲ್ಲ.
ತುಮಕೂರಲ್ಲಿ ಯಾರಿದ್ದಾರೆ?
ಶಿವಮ್ಮ.
ಶಿವಮ್ಮ ಇದ್ದಾರಾ? ಶಿವಮ್ಮ ಯಾರು?
ಶಿ ತಂಗುರು.
ಹ? ತುಮಕೂರಲ್ಲಿ ಇರೋದಾ? ಈ ತರ ನೀನು ಇಷ್ಟು ಚಿಕ್ಕ ವಯಸ್ಸಿಗೆ ನೀನು ಮನೆ ಬಿಟ್ಟು ಬರೋದು ಒಳ್ಳೇದಲ್ಲಮ್ಮ. ಓದ್ಬೇಕಲ್ವಾ ನೋಡು, ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಿದ್ದಾರೆ ನಿನ್ಗೋಸ್ಕರ.
ಓದ್ಬೇಕಪ್ಪ, ಬರ್ತಾ ಇದೀವಲ್ಲ.
ಹಾ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅವರು. ಹಾ,
ಓದ್ಬೇಕು ಓದ್ಬೇಕು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ಯುವಕ ನಿನ್ನೆ ತಾನೇ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಮ್ಮ ಗಂಗಾಧರ್ ಅವರ ಮುಖಾಂತರ ತಂದ್ಕೊಟ್ಟಿದ್ರು. ಬನ್ನಿ ಸರ್ ಇಲ್ಲಿ. ಸೊ ಇವರು ಸ್ನೇಹಿತರೆಲ್ಲ ಸೇರಿ ರಕ್ಷಣೆ ಮಾಡಿ ಒಂದು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಂದು ಬಿಟ್ಟಿರ್ತಾರೆ. ಸೊ ಮನೆಗಳಲ್ಲಿ ಎಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರು ಕೆಲವು ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲದೆ ಮನೆ ಬಿಟ್ಟು ಹೋಗೋ ಸಾಧ್ಯತೆ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಮಕ್ಕಳ ಕೈಗೆ ನಾವು ದುಡ್ಡು ಕೊಡೋದು, ಅವರಿಗೆ ಜಾಸ್ತಿ ಹೊತ್ತು ಟಿವಿ ನೋಡೋದು ಬಿಡೋದು, ಅಥವಾ ಜಾಸ್ತಿ ಹೊತ್ತು ಮೊಬೈಲ್ನ ಕೈ ಕೊಡೋದು, ಈ ರೀತಿ ಮಾಡೋದ್ರಿಂದ ಮಕ್ಕಳು ಮನಸ್ಸು ಪರಿವರ್ತನೆ ಬೇರೆ ಬೇರೆ ರೀತಿಯಲ್ಲಿ ಪರಿವರ್ತನೆ ಆಗುತ್ತೆ. ನಾನು ಕೂಡ ಬೇರೆಗಡೆ ಹೊರಗಡೆ ಹೋಗಿ ಬದುಕ್ಬೋದು ಅಥವಾ ಎಲ್ಲೋ ಕೆಲಸ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾರೆ. ಈತನಿಗೆ ಇನ್ನೂ ಐದರಿಂದ ಆರು ವರ್ಷ. ಈತನ ಮೆಂಟಾಲಿಟಿ ನೋಡಿದ್ರೆ ನಿಜವಾಗ್ಲೂ ಹದಿನೈದು ಇಪ್ಪತ್ತು ವರ್ಷದವ್ರು ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ. ಆತ ಕಂಪ್ಲೀಟ್ ಆಗಿ ಎಷ್ಟು ಸುಳ್ಳು ಹೇಳ್ತಾನೆ ಅಂದ್ರೆ, ತನ್ನ ಹೆಸರು ಸುಳ್ಳು ಹೇಳ್ತಾನೆ, ತಂದೆ ತಾಯಿ ಹೆಸರು ಸುಳ್ಳು ಹೇಳ್ತಾನೆ, ಊರ ಹೆಸರು ಸುಳ್ಳು ಹೇಳ್ತಾನೆ, ಆಮೇಲೆ ಸ್ಕೂಲ್ ಹೆಸರು ಕೂಡ ಹೇಳಲ್ಲ. ಸರ್ ಎಷ್ಟು ಒಂದೇ ಒಂದು ಪಿನ್ ಪಾಯಿಂಟ್ ಆದ್ರೆ ಅವ್ನು ಹೇಳೋ ವಿಷಯಗಳನ್ನ ಕೇಳಿದಾಗ ನಮ್ಗೇನ್ ಅನ್ಸುತ್ತೆ, ಆತ ಸುಳ್ಳು ನಿಜ ಹೇಳ್ತಾ ಇದ್ದಾನೆ, ಆತ ನಿಜವಾಗ್ಲೂ ತಪ್ಪಿಸ್ಕೊಂಡ್ ಬಂದಿದ್ದಾನೆ ಅನ್ನೋ ತರ ನಮ್ಗೆ ಅನ್ಸುತ್ತೆ. ಸೊ ತುಂಬಾ ಬೇಜಾರಾಗುತ್ತೆ. ದಯಮಾಡಿ ಬೇರೆ ಯಾರ ಮನೇಲೂ ಈ ರೀತಿ ಘಟನೆಗಳನ್ನ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಲೈವ್ ಮಾಡ್ತಾ ಇದ್ದೀವಿ. ಜೊತೆಗೆ ಅವ್ರ ಮನೆಗೆ ತಲುಪಿಸಿದೀವಿ ಅನ್ನೋ ವಿಷಯ ಕೂಡ ನಿಮಗೆ ತಲುಪಿಸ್ಲೇಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರ ಮನೆಗೆ ತಲುಪಿಸೋದಕ್ಕೆ ಸಾಧ್ಯ ಆಗಿದೆ. ಇದೇ ಹುಡುಗ ಬೇರೆ ಕಡೆ ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೋಗಿ ಅಥವಾ ಬೇರೆ ಅಥವಾ ಬೇರೆ ದೇಶಕ್ಕೆ ಹೋಗಿ ಅಥವಾ ಬೇರೆ ರಾಜ್ಯಕ್ಕೆ ಹೋಗಿದ್ರೆ ತುಂಬಾ ಕಷ್ಟ ಆಗ್ಬಿಡ್ತೈತೆ. ಯಾಕಂದ್ರೆ ಟ್ರೈನಲ್ಲಿ ಹತ್ತು ಕೂತ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ.
ಕರ್ಕೊಂಡು ಬೇರೆ ರಾಜ್ಯಕ್ಕೆ ಹೊರಟೋಗ್ಬಿಡ್ತಾರೆ. ಅಲ್ಲಿಂದ ಕರ್ಕೊಂಬರೋಕ್ ಯಾರು ಬಿಡ್ತಾರೆ, ಮತ್ತೆ ಕರ್ಕೊಂಬರೋರು ಯಾರಿದ್ದಾರೆ, ಅಥವಾ ನಮ್ಮ ತರ ಈ ತರ ತೋರ್ಸೋದಕ್ಕೂ ಯಾರು ಇರೋದಿಲ್ಲ ಆ ಕಡೆ. ಸೊ ತುಂಬಾ ಕಷ್ಟ ಆಗ್ತಿತ್ತು. ನಿಮ್ಮ ಎಲ್ಲರ ಸಹಕಾರ ಪ್ರೀತಿಯಿಂದ ಅವ್ರನ್ನ ಇವಾಗ ಅವರ ತಂದೆ ತಾಯಿಗೆ ಒಪ್ಪಿಸ್ತಾ ಇದ್ದೀನಿ. Thank you so much ಎಲ್ರಿಗೂ. ಈ ವಿಡಿಯೋ ಶೇರ್ ಮಾಡಿದಂಥ ಪ್ರತಿಯೊಬ್ಬರ ಪಾದಕ್ಕೂ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. Sir, thank you so much. ನಿಮ್ಮ ಮನೇಲಿ ಏನೇನು ಮಾಡಿದಿರೋ ನಮಗೆ ಗೊತ್ತಿಲ್ಲ,
ಇಲ್ಲ ಸರ್, ಅವ್ರ ಕೈ ಇಲ್ಲ ಹೇಳ್ತಾರಲ್ಲ, ಅವರೇ ಹೇಳ್ತಾರಲ್ಲ.
ಅಲ್ಲಲ್ಲ ನನಗೆ ಅರ್ಥ ಆಗುತ್ತೆ. ಬಟ್ ಏನಂದ್ರೆ ಈ ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಅಷ್ಟು ಒಂದು ಭಾವನೆ ಬಂದಿದೆ ಅಂದ್ರೆ, ಸೊ ದಯವಿಟ್ಟು ಮನೇಲಿ ಹೊಡೆಯೋದಾಗ್ಲಿ ಅಥವಾ ಅವ್ನಿಗೆ ಬೈಯೋದಾಗ್ಲಿ ಈ ರೀತಿ ಕೆಲಸಗಳನ್ನ ಮಾಡಬೇಡಿ. ಆದಷ್ಟು ಕೇರಿಂಗ್ ಆಗಿ ನೋಡ್ಕೊಳ್ಳಿ. ಇದು ಫಸ್ಟ್ ಅಂತ ಅನ್ಕೊಂಡಿದ್ದೀನಿ ನಾನು, ಮತ್ತೆ ಕೂಡ ಈತ ಹೋಗೋ ಚಾನ್ಸಸ್ ತುಂಬಾ ಇದೆ.
ಇಲ್ಲ ಇಲ್ಲ ಸರ್, ಇನ್ನು ಬರ್ತಾ ಇದ್ದಾರೆ ಸರ್ ಇವಾಗ.
ಯಾಕಂದ್ರೆ ನಿನ್ನೆಯಿಂದ ನಿನ್ನೆಯಿಂದ ನಾವು ಗೇಟ್ ಹತ್ರ ಎಷ್ಟು ಜನಕ್ಕೆ ಬಿಟ್ಟಿದೀವಿ ಅಂತ ನಮಗೆ ಗೊತ್ತು. ಯಾಕಂದ್ರೆ ಐದೈದು ನಿಮಿಷಕ್ಕೂ ಗೇಟ್ ಹತ್ರ ಓಡೋಗ್ತಾನ ಅವನು. ನಮ್ಗೇನಂದ್ರೆ ಇಲ್ಲಿಂದ ಕರ್ಕೊಂಡ್ ಬಂದಿರ್ತೀವಿ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಕಷ್ಟ ಸರ್. ಯಾಕಂದ್ರೆ ನಾವು ಅವಾಗ ಬಂದು ನೀವು ನಮ್ಮನ್ನ ಕೇಳ್ತೀರಿ, ಸರ್ ನೀವು ಕರ್ಕೊಂಬಂದ್ರಲ್ಲ ನನ್ನ ಮಗ ಎಲ್ಲಿ ಅಂತ.
ಸರ್ ಗೊತ್ತಾಗಿದೆಯಲ್ಲ
ಸೊ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ನಮ್ಮ ನಮ್ಮಿಂದ ಧನ್ಯವಾದಗಳು.
ಏನ್ ಹೇಳ್ತೀರಾ? ನನ್ ನನಗೆ ಧನ್ಯವಾದ ಬೇಡ. ಇವತ್ತು ಕರ್ನಾಟಕದ ಜನ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಿಮ್ಮ ಮಗ ಇಲ್ಲಿ ಇಷ್ಟು ಈಸಿಯಾಗಿ ಸಿಕ್ಕಿದ್ದಾನೆ ಅಂದ್ರೆ ಅದು ಕರ್ನಾಟಕದ ಜನನೇ ಆ, ಕಾರಣ. ಸೊ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಯಾರ ಯಾರ್ಯಾರು ತುಂಬ ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲ ನಮ್ಮ ನನ್ನಿಂದ ಒಂದು ಕೃತಜ್ಞತೆಗಳು. ಇನ್ನು ಮತ್ತೆ ಅವರು ಅವ್ರ ಇಷ್ಟ ಇದ್ದಾರೆ, ಅವ್ರ ಮಕ್ಕಳು ಯಾವ ಥರ ಇಷ್ಟ ಇದ್ದಾರೋ ಅವ್ರು ಅವ್ರದ್ದು ಅವರು ಇದ್ರಿಂದ ಹೆಸರನ್ನೇ ಇದು ಮಾಡಿ ಅವ್ರ ತಂದೆ ತಾಯಿ ಆಗ್ತಿಲ್ಲ.
ಇಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಮಕ್ಕಳ ಇಷ್ಟವನ್ನ ಏನು ಅಂತ ತಿಳ್ಕೊಳ್ಳಿ, ಅವರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸಗಳನ್ನ ಮಾಡಬೇಡಿ. ಅವ್ರ ಇಷ್ಟಗಳು ಹೇಗಿರುತ್ತೆ ಅವರ ಒಂದು ಪ್ರಕಾರನೇ ನೀವು ಹೋಗಿ ಅವರನ್ನ ಪೋಷಣೆ ಮಾಡೋದ್ರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ತಪ್ಪಿಸ್ಕೊಂಡು ಬರೋದು, ಬೇರೆ ಬೇರೆ ಇದಾಗೋದು ಬೇಡ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಈ ವಿಡಿಯೋಗೆ ಸಪೋರ್ಟ್ ಮಾಡಿದಂಥವ್ರಿಗೆ ಪ್ರತಿಯೊಬ್ಬರಿಗೂ ನಾನು ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಕರ್ನಾಟಕದಾದ್ಯಂತ ಪ್ರತಿಯೊಬ್ಬ ತಂದೆ ತಾಯಿಗೂ ತಿಳಿಲಿ, ಈ ತರ ಮಕ್ಕಳು ಇರ್ತಾರೆ, ನಮ್ಮನೆ ಇರೋ ಮಕ್ಕಳನ್ನ ಕೇರ್ಫುಲ್ ಆಗಿ ನೋಡ್ಕೋಬೇಕು ಅನ್ನೋ ಮಾಹಿತಿನ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ನಮ್ಮ ಗಂಗಾಧರ್ ಅವ್ರಿಗೆ, ಅವರ ಸ್ನೇಹಿತರಿಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. Thank you so much sir. Sir ಇವಾಗ
ನೀವು ಆಶ್ರಯ ಕೊಟ್ಟಿದ್ದಕ್ಕೆ ನಾನು ಈ ಮಗುನ ತಲುಪ್ಸೋಕ್ಕಾಗಿದ್ದು. ಈಗ ನಾನು ತಗೊಂಡೋಗಿ ಎಲ್ಲಿ ಕೊಡಲಿ? ನಿಮ್ಮ ಆಶ್ರಮ ಇರೋದಕ್ಕೆ ನಾನು ಇಲ್ಲಿ ತಂದುಬಿಟ್ಟೆ ಪೊಲೀಸವ್ರ ಮುಖಾಂತರ. ಯಾಕಂದರೆ ಇಲ್ಲಿ ಇರಿಸಿ ಒಂದು ನೋಡ್ಕೊಂಡಿದ್ದೀರ, ಅದಕ್ಕೆ ಒಂದು thanks ಅಣ್ಣ.
Thank you thank you. ನಾವು ಯಾವ ಪ್ರತಿಯೊಬ್ಬರಿಗೂ ನಾವು ಸಪೋರ್ಟ್ ಮಾಡ್ತೀವಿ, ಇವ್ರಿಗೆ ಅಂತಲ್ಲ, ಎಂಥವ್ರು ಬಂದರೂ ನಮ್ಮ ಆಶ್ರಮದಲ್ಲಿ ಜಾಗ ಇದೆ. ಸೊ ನಮ್ಮ ಕೈಲಾದಂಥ ಸೇವೆನ ನಿಸ್ವಾರ್ಥವಾಗಿ ಮಾಡ್ತೀವಿ. ಸೊ ಕರ್ನಾಟಕದ ಜನರಲ್ಲಿ ಬ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೆಲವ್ರಿಗೆ ಹೆಲ್ಪ್ ಆದರೆ ಸಾಕು ನಮ್ಮ ಒಂದು ಆಶ್ರಮದಿಂದ. ಸೊ ಅವನ ಪರಿಸ್ಥಿತಿ ನೋಡ್ರೆ ನಮಗೂ ಬೇಜಾರಾಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಆತನಿಗೆ ಇಷ್ಟೊಂದು ಎಷ್ಟು ಸುಳ್ಳು ಹೇಳ್ತಾನೆ, ಅದು ಸುಳ್ಳು ಹೇಳ್ಬಾರ್ದು ಇನ್ಮೇಲೆ.
ಎಲ್ಲ ಸುಳ್ಳು ಹೇಳ್ದಣ್ಣ. ನಿನ್ನೆ ನಿನ್ನೆ ನಾನು ಎಷ್ಟು ಜನ ಕೇಳಿದೆ.
ಹೇಳ್ತೀಯಾ ಸುಳ್ಳು ಹೇಳ್ತೀಯಾ? ಹಾ, ನಿಮ್ಮ ತಂದೆ ಹೆಸರೇನು ಇವಾಗ ಹೇಳು ಕರೆಕ್ಟಾಗಿ. ನಿಮ್ಮ ಅಪ್ಪ ಹೆಸರೇನಪ್ಪ? ವೆಂಕಟೇಶ್. ನೆನ್ನೆ ಯಾಕೆ ವೆಂಕಟೇಶ್ ಅಂತ ಹೇಳಿಲ್ಲ? ನಿನ್ನ ಒರಿಜಿನಲ್ ಹೆಸರೇನು? ಸತೀಶನ್ ಅಂತ. ಸತೀಶ್ ಅಂತ ಯಾವತ್ತಾದ್ರೂ ಕರೆದಿದ್ದೀರಾ ಮನೇಲಿ?
ಇಲ್ಲ, ಕೂಗೇ ಇಲ್ಲ ಸರ್ ಅವನ್ನ. ನನ್ನ ಸಗನ್ಗೌಡ ಅಂತಾನೆ ಕರೆದೇ ಇಲ್ಲ.
ಸತೀಶ್ ಅಂತ ನೀವು ಇವತ್ತವರೆಗೂ ಕರೆದಿಲ್ಲ. ಹೆಸರು ಹೆಸರು ಸುಳ್ಳು ಹೇಳೋದು ಕಿಲಾಡಿ.
ಸಗನ್ಗೌಡ ಅಂತ ಅವ್ರ ಅಜ್ಜಿ ಮಾತಾಡಿದ್ರು ಅಷ್ಟೇ, ಸತೀಶ ಅಂತ ಇಕ್ಬೇಕು, ಆ ಹೆಸರು ಸರಿ ಇಲ್ಲ ಅಂತ ಹೇಳಿದ್ರೆ ಅದನ್ನ ಅದನ್ನೇ ಮೈಂಡ್ ಹಾಕಿದೆ.
ಹಾ
ನನ್ನ ಹೆಸರು ಸತೀಶ, ನನ್ನ ಹೆಸರು ಸಗನ್ಗೌಡ ಅಲ್ಲ.
ಹಾ
ಹೋಗ ಅಪ್ಪನ ಜೊತೆ.
ನಿನ್ನ ಹೆಸರೇನಪ್ಪ? ನಿನ್ನ ಹೆಸರೇನು?
ಸರ್, ಈ ಸತಿ ಇದಕ್ಕೆ ಟ್ರೈ ಮಾಡಿ ಸರ್. ಸರ್, ಕಾಮಿಡಿ ಕಿಲಾಡಿಗಳು ಬರ್ತಾ ಇದೆ season season
ಇವಾಗ ಅಲ್ಲ, ಏನು ಇಲ್ಲ, ಇಷ್ಟೆಲ್ಲ ಬಂದು ಕಾಮಿಡಿ ಬಿಟ್ರೆ.
ಕಾಮಿಡಿ ಕಿಲಾಡಿ, Drama junior.
drama juniors, correct, drama juniors try ಮಾಡಿ. ಡ್ರಾಮಾ ಜೂನಿಯರ್ಸ್ ಹೋಯ್ತೀಯಾ? ಸಕ್ಕ ಟ್ಯಾಲೆಂಟ್ ಇದೆಯಾ, ಪಕ್ಕ ಗೆದ್ಬಿಡ್ತೀಯ ನೀನು. ಆಯ್ತು, ಒಳ್ಳೇದಾಗ್ಲಿ. ಹಾ, ಮನೆ ಬಿಟ್ಟು ಹೋಗ್ಬಾರ್ದು ಆಯ್ತಾ?
ಚೆನ್ನಾಗ್ ಓದು.
ಸ್ಕೂಲ್ ಹೋಗ್ತೀಯಪ್ಪ?
ಓದ್ವಾ?
ಸ್ಕೂಲ್ ಹೋಗ್ತೀಯಾ? ಇಲ್ಲ ಹೊಡುತ್ತೀಯಾ?
ನಿಮ್ಮ ಮಾಮ ಬಂದ್ರು ನೋಡಿ, ನಿಮ್ಮ ಮಾಮನ್ ನೋಡಿದ್ಯಾ?
ಎಲ್ಲಿ ನಿಮ್ಮ ಮಾಮ?
ಇಲ್ಲ.
ಎಲ್ಲೋದ್ರು ಅವರು?
ಲೇ
Sir, thank you so much sir, ಒಳ್ಳೇದಾಗ್ಲಿ. ದಯವಿಟ್ಟು ಆ, ಮತ್ತೆ ರೋಡ್ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಲ್ಲ ಸ್ವಲ್ಪ. ಆ,
ಮಾದ್ನಾಯ್ಕನ್.
ಸ್ನೇಹಿತರೆ ಸ್ನೇಹಿತರೆ ನೀವು ಕೂಡ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕೈ ಜೋಡಿಸ್ಬೋದು.
ಹಾ, ಅದು.
ನಮ್ಮ ಒಂದು help line number nine zero eight six eight seven nine seven five two.
ಹೋಗೋಣ ಇರು.
ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.
ನಿನ್ನೆಯಿಂದ ಹೋಗಿದೆ, ಇವಾಗ ಒಂದೇ ಹೋಗಲ್ಲ ಅಂತ ಹೇಳ್ತೀನಿ.
ಹಾಗೆ.
ಬನ್ನಿ ಸರ್, ಬುಕ್ ಮಾಡಿ, ಲೆಟರ್ ಮಾಡಿ.
ರವೀಣ.
ಚೆನ್ನಾಗಿ ರೆಡಿ ಮಾಡಿದ್ದೆ. ನೀನ್ ನೋಡಿಲ್ಲ, ನಾನು ನೋಡಿದ್ದೀನಿ. ಲೈಕ್ ಕೊಡಿ.
ನಾನು ನೋಡಿದ್ನಿ, ನೀವ್ ಒಬ್ರೇ ನೋಡೋದು. ನಮ್ಮ ಅಣ್ಣ ಇಲ್ವಾ? ನಮ್ಮ ಅಣ್ಣ ನಮ್ಮ ಅಣ್ಣನ ಫೋನಲ್ಲಿ.
ಸ್ನೇಹಿತರೆ, ಇದು ನಮ್ಮ ಆಶ್ರಮ. ಯಾರ ಆಶ್ರಮ ನೋಡಿಲ್ಲ ಅಂದ್ರೆ ಬನ್ನಿ.